Chilume Ravikumar foundation ಸಂಸ್ಥೆ ಸಾಮಾಜಿಕ ಕಳಕಳಿಯಿಂದ ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡುವ ಹಿತದೃಷ್ಟಿಯಿಂದ ನಮ್ಮ ಆಹಾರ ನಮ್ಮ ಆರೋಗ್ಯ ಎಂಬ ಘೋಷವಾಕ್ಯದೊಂದಿಗೆ ಆರೋಗ್ಯವರ್ಧಕ ಹೃದಯ ರಕ್ಷಾ ಸಂಜೀವಿನಿ ಲಡ್ಡು ವಿತರಣಾ ಕಾರ್ಯಕ್ರಮ ನಡೆಸಲಾಯಿತು. ಹಲವಾರು ವರ್ಷಗಳಿಂದ ನಡೆಸಿಕೊಂಡು ಬಂದಿರುವ ಸಮಾಜಮುಖಿ ಕಾರ್ಯಕ್ರಮವನ್ನು ರಾಜಾಜಿನಗರ ಇಎಸ್ಐಸಿ ಆಸ್ಪತ್ರೆಯ ಎದುರು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಚಿಲುಮೆ ರವಿಕುಮಾರ್ ಫೌಂಡೇಶನ್ ಸಂಸ್ಥಾಪಕರಾದ ರವಿಕುಮಾರ್, ಸಮಾಜ ಸೇವಕರು, ಜೆಡಿಎಸ್ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದ ಗೋಪಾಲ್, ನಮಃ ಶಿವಾಯ ಸ್ವಾಮೀಜಿ ಹಾಗೂ ಮಹಿಳೆಯರು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಂಜೀವಿನಿ ಲಡ್ಡು ವಿತರಣಾ ಕಾರ್ಯಕ್ರಮದಲ್ಲಿ ನೂರಾರು ಮಂದಿ ಸಾರ್ವಜನಿಕರು ಭಾಗವಹಿಸಿ ಲಡ್ಡು ಸ್ವೀಕರಿಸಿ ಚಿಲುಮೆ ಸಂಸ್ಥೆಯ ಆರೋಗ್ಯವಂತ ಸಮಾಜ ನಿರ್ಮಾಣ ಕಾರ್ಯಕ್ಕೆ ಶ್ಲಾಘನೆ ಮಾಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಸಂಸ್ಥೆಯ ರವಿಕುಮಾರ್, ರಾಮಾಯಣ ನಡೆದ ಕಾಲದಲ್ಲಿ ಲಕ್ಷ್ಮಣ ಅನಾರೋಗ್ಯಕ್ಕೆ ತುತ್ತಾದಾಗ ಶ್ರೀರಾಮ ಆಂಜನೇಯನಿಂದ ಸಂಜೀವಿನಿ ಪರ್ವತವನ್ನೇ ತರಿಸಿ ಲಕ್ಷ್ಮಣನ ಆರೋಗ್ಯ ಗುಣಪಡಿಸಿದ್ದನ್ನು ನಾವು ತಿಳಿದುಕೊಂಡಿದ್ದೇವೆ. ಇದನ್ನರಿತು ನಮ್ಮ ಸಂಸ್ಥೆ ವತಿಯಿಂದ ಸಂಜೀವಿನಿ ಲಡ್ಡು ವಿತರಿಸುತ್ತಿದ್ದೇವೆ. ಲಡ್ಡು ಸೇವಿಸುವುದರಿಂದ ಆಗುವ ಪ್ರಯೋಜನಗಳ ಬಗ್ಗೆ ವಿಶೇಷವಾಗಿ ರಿಯಲ್ ಟಿವಿಯೊಂದಿಗೆ ಮಾತನಾಡಿದರು.
ಎಲ್ರಿಗೂ ನಮಸ್ಕಾರ. ಏನು ಚಿಲುಮೆ ರವಿಕುಮಾರ್ ಫೌಂಡೇಶನ್ ವತಿಯಿಂದ ಪ್ರತಿ ಗುರುವಾರ ಹೃದಯ ರಕ್ಷಕ, ಜೀವರಕ್ಷಕ ಸಂಜೀವಿ ಲಡ್ಡು ಅನ್ನೋ ಒಂದು ಕಾರ್ಯಕ್ರಮವನ್ನು, ನಮ್ಮ ಆಹಾರದಲ್ಲೇ ನಮ್ಮ ಆರೋಗ್ಯವಿದೆ, ನಮ್ಮ ಆಹಾರ ನಮ್ಮ ಆರೋಗ್ಯ ಅನ್ನೋ ಒಂದು ಜಾಗೃತಿ ಕಾರ್ಯಕ್ರಮವನ್ನು ನಮ್ಮ ಫೌಂಡೇಶನ್ನ ಎಲ್ಲ ಸದಸ್ಯರು ಹಾಗೂ ನಮ್ಮ ಏನು ಫೌಂಡೇಶನ್ನ ಎಲ್ಲ ಸಾರ್ವಜನಿಕರು ಸಹ ಪ್ರತಿ ಗುರುವಾರ ಈ ಕಾರ್ಯಕ್ರಮವನ್ನು ಸಾರ್ವಜನಿಕ ಸ್ಥಳಗಳಲ್ಲಿ, ಉದ್ಯಾನವನ, ಹೋಟೆಲ್ ಮತ್ತು ಪಾರ್ಕ್ ಹಾಗೂ ದೇವಸ್ಥಾನಗಳ ಮುಂಭಾಗದಲ್ಲಿ ನಾವು ಮಾಡ್ತಾ ಇರ್ತೇವೆ. ಇವತ್ತು ನಾವು ರಾಜಾಜಿನಗರದ ಇ ಎಸ್ ಐ ಹಾಸ್ಪಿಟ್ಲು ಮುಂಭಾಗದಲ್ಲಿ, ಸುಖಸಾಗರ್ ಹೋಟ್ಲು ಮುಂಭಾಗದಲ್ಲಿ ಮಾಡ್ತಾಯಿದ್ದೀವಿ. ಈ ಒಂದು ಭಾಗದಲ್ಲಿರುವಂಥ ಸ್ಥಳೀಯ ನಿವಾಸಿಗಳಿಗೆ ಮತ್ತು ರಾಜಾಜಿನಗರ ಏನು ಇ ಎಸ್ ಐ ಹಾಸ್ಪಿಟ್ಲಲ್ಲಿ ಒಂದು ಚಿಕಿತ್ಸೆಯನ್ನು ಪಡೆಯಲು ಬಂದಿರುವಂತಹ ಏನು ನಮ್ಮ ಸಾಮ ಸಾರ್ವಜನಿಕರಿದ್ದಾರೆ, ಅವರೆಲ್ಲರೂ ಸಹ ಈ ಒಂದು ಲಡ್ಡುವನ್ನು ಉಪಯೋಗವನ್ನು ಪಡೆದುಕೊಳ್ಬೇಕು ಅಂತ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇದ್ರ ಉದ್ದೇಶ ಏನು ಅಂತಂದರೆ, ನಮ್ಮ ಸಂಸ್ಥೆ ಎರಡು ಸಾವಿರದ ಹದಿಮೂರರಿಂದ ಶಿಕ್ಷಣ, ಸ್ವಚ್ಛತೆ, ಆರೋಗ್ಯದ ಬಗ್ಗೆ ಜಾಗೃತಿ ಕಾರ್ಯಕ್ರಮವನ್ನು ಮಾಡ್ಕೊಂಬರ್ತಾ ಇದೆ. ಈ ಒಂದು ಸಂಜೀವಿ ಲಡ್ಡು ಪ್ರಯೋಜನ ಏನಪ್ಪ ಅಂದರೆ, ದೇಹದಲ್ಲಿನ ಸರ್ವ ರೋಗಗಳಿಗೂ ಒಂದು ಮದ್ದು ಆಗಿ ಕೆಲಸ ಮಾಡ್ತಾಯಿದೆ.
ಈ ಸರ್ವ ರೋಗಗಳು ಅಂದರೆ B P, sugar, cholesterol, heart disease ಇಂಥ ಒಂದು ಏನು ರೋಗಗಳಿಗೆ ಇದು ಒಂದು ರಾಮಬಾಣವಾಗಿ ಕೆಲಸ ಮಾಡ್ತಾ ಎಷ್ಟೋ ಒಂದು ಜೀವಗಳನ್ನು ಉಳಿಸೋವಂಥ ಒಂದು ಕೆಲಸ ಮಾಡ್ತಿದೆ. ಇದು ಎಲ್ಲೂ ವ್ಯಾಪಾರಕ್ಕಿಲ್ಲ, ಉಚಿತವಾಗಿ ಕೊಡೋವಂಥ ಒಂದು ಲಡ್ಡು. ಈ ಲಡ್ಡುವನ್ನು ಅವ್ರವ್ರ ಮನೆಗಳಲ್ಲೇ ತಯಾರು ಮಾಡ್ಕೊಬೋದು. ನಾವು ಹೆಲ್ಪ್ಲೈನ್ ಸಹ ಓಪನ್ ಮಾಡಿದ್ದೀವಿ. ಅವ್ರಿಗೆ ಯಾವ್ಯಾವ ಪದಾರ್ಥಗಳನ್ನು ಬಳಸಿ ಇದನ್ನು ತಯಾರು ಮಾಡ್ಕೊಬೋದು ಅಂತ ಮಾಹಿತಿನೂ ಸಹ ತಿಳಿಸಲಾಗ್ತದೆ. ಇದರ ಒಂದೇ ಒಂದು ಉದ್ದೇಶ ಏನಪ್ಪ ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಕೆಲಸದ ಒತ್ತಡದಿಂದ ಅವರದೇ ಆದಂಥ ಕೆಲಸದ ಜೀವನ ಶೈಲಿ ಮತ್ತು ಆಹಾರ ಶೈಲಿಯ ದೃಷ್ಟಿಯಿಂದ ತಮ್ಮ ಆರೋಗ್ಯಗಳಲ್ಲಿ ಎಲ್ರಿಗೂ ಇತ್ತೀಚಿನ ದಿನಗಳಲ್ಲಿ ಒಂದಲ್ಲ ಒಂದು ರೀತಿ ಸಮಸ್ಯೆಗಳು ಕಾಡ್ತಾ ಇದ್ದಾವೆ. ಅದನ್ನು ನಿವಾರಣೆ ಮಾಡಬೇಕು ಮತ್ತು ಹೃದಯಾಘಾತವನ್ನು ತಡಿಬೇಕು ಅನ್ನೋ ಒಂದು ಮೂಲ ಉದ್ದೇಶದಿಂದ ಹೃದಯ ರಕ್ಷಕ, ಜೀವರಕ್ಷಕ ಸಂಜೀವಿ ಲಡ್ಡು ಮಹತ್ವವಾದಂಥ ಕೊಡುಗೆಯನ್ನು ಕೊಡ್ತಾ ಇದೆ. ಹಾಗಾಗಿ ಅವ್ರವ್ರ ಮನೆಗಳಲ್ಲೇ ತ ಲಡ್ಡುವನ್ನು ತಯಾರು ಮಾಡ್ಕೊಂಡು ಎಲ್ಲರೂ ಸಹ ಸೇವಿಸಬೇಕು. ಅದು ಸೇವಿಸೋದು ಅಷ್ಟೇ ಅಲ್ಲದೆ ನಮ್ಮ ಆಹಾರದಲ್ಲೇ ನಮ್ಮ ಆರೋಗ್ಯವಿದೆ ಅನ್ನೋದನ್ನ ಎಲ್ಲ ಅಕ್ಕಪಕ್ಕದ ಮನೆಯವರಿಗೆ, ಅವ್ರ ಕುಟುಂಬಗಳಿಗೆ ಮತ್ತು ಅವರ ಬಂಧು ಬಾಂಧವರಿಗೆಲ್ಲ ತಿಳಿಸೋದ್ರಿಂದ ನಾವು ಒಂದು ಜಾಗೃತಿ ಕಾರ್ಯಕ್ರಮವನ್ನು ಕೈ ಜೋಡಿಸ್ದಂಗೆ ಆಗ್ತದೆ, ಒಂದು ವಿಷಯವನ್ನು ಎಲ್ರಿಗೂ ತಿಳಿಸ್ದಂಗೆ ಆಗ್ತದೆ. ಅದರಿಂದ ದೇವರು ಆಶೀರ್ವಾದ ಮಾಡ್ತಾನೆ. ಯಾವುದೋ ಒಂದು ಜೀವ ಉಳಿದ್ರೆ ಅದರಿಂದ ಎಲ್ರಿಗೂ ಒಳ್ಳೇದಾಗ್ತದೆ ಅನ್ನೋ ಒಂದು ಉದ್ದೇಶದಿಂದ ಹೃದಯ ರಕ್ಷಕ, ಜೀವರಕ್ಷಕ ಸಂಜೀವಿ ಲಡ್ಡುವನ್ನು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಬಂದಂಥ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ರಿಗೂ ಸಹ ಮತ್ತು ನಮ್ಮ ಮಾಧ್ಯಮದವ್ರಿಗೂ ಸಹ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಈ ಮೂಲಕ ತಮಗೆ ತಿಳಿಸ್ತಾ ಇದ್ದೀವಿ.
ಕುಮಾರ್ ಫೌಂಡೇಶನ್ ವತಿಯಿಂದ ಏನು ಒಂದು ಪರಿಸರದ ಬಗ್ಗೆ, ಆರೋಗ್ಯದ ಬಗ್ಗೆ ಹಲವು ಕಾರ್ಯಕ್ರಮಗಳನ್ನು ಈ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಹಮ್ಮಿಕೊಂಡಿದ್ರು. ಈಗಾಗಲೇ ಅನೇಕ ಸುಮಾರು ಇಪ್ಪತ್ತು ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸಿದ್ದೀನಿ. ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆದಿವೆ. ಆ, ಇಲ್ಲಿ ಏನು ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಸಾರ್ವಜನಿಕರಿಗೆ ಆರೋಗ್ಯದ ಬಗ್ಗೆ ಒಂದು ಕಾಳಜಿ ವಹಿಸುವಂತ ಆ, ಒಂದು ಉತ್ತಮ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದಾರೆ. ಹಾಗೂ ಆ, ಇದೇ ಏನು ಸಂಜೀವಿನಿ ಲಡ್ಡು ಆ, ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದಾರೆ. ಆದ್ರಿಂದ ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಆ, ಯಶಸ್ವಿಯಾಗಿ ಆ, ಏನು ಆರೋಗ್ಯವನ್ನ ಕಾಪಾಡುವಂತ ಒಂದು ಕೆಲವು ವಿಷಯಗಳನ್ನ ನಮ್ಮ ಏನು ರಾಜಾಜಿನಗರ ವಿಧಾನ ವಿಧಾನಸಭಾ ಕ್ಷೇತ್ರದ ಆ, ಏನು ಸಾರ್ವಜನಿಕರಿಗೆ ಮನದಟ್ಟು ಮಾಡ್ತಾ ಇದ್ದಾರೆ. ಹಾಗೂ ಫೌಂಡೇಶನ್ ಏನು ಸದಸ್ಯರುಗಳಿಗೆ, ಪದಾಧಿಕಾರಿಗಳಿಗೆ ಹಾಗೂ ಅಧ್ಯಕ್ಷರಿಗೆ ಆ, ನಮ್ಮ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಸಾರ್ವಜನಿಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ ಸರ್.
ಭಕ್ತಾದಿಗಳೇ, ನೋಡಿ, ಶ್ರೀರಾಮಚಂದ್ರಮೂರ್ತಿ ಅವರು ಅವ್ರನ್ನ ಸರಿಪಡಿಸೋದಕ್ಕಾಗಿ ಶ್ರೀಮಾನ್ ಹನುಮಂತರಾಯ ಸಂಜೀವಿನಿ ಪರ್ವತ ತಗೊಳೋಕೆ ಅಲ್ಲಿ ಹೋದರು. ಆದರೆ ಇವರು ನಮ್ಮನ್ನು ಹುಡುಕೊಂಡು ರಾಜಾಜಿನಗರ ಕ್ಷೇತ್ರದಲ್ಲಿ ಬಂದು ಹುಡುಕೊಂಡು ಅವರು ಒಬ್ಬರಿಗೆ ಕಾಪಾಡೋಕ್ಕೆ ಹೋದರು. ಇವರು ಸಾರ್ವಜನಿಕ ಕಾಪಾಡೋಕ್ಕಾಗಿ ಬಂದಿದ್ದಾರೆ. ಇವರು ಕಲಿಯುಗ ರಾಮಚಂದ್ರ. ಇವರಿಗೆ ಆಯಸ್ಸು ಆರೋಗ್ಯ ಭಾಗ್ಯಗಳು ಕೊಟ್ಟು ಕಾಪಾಡಿದ್ರೆ ಇನ್ನೂ ಹಲವಾರು ಜೀವರಾಶಿಗಳು ಚೆನ್ನಾಗಿರುತ್ತದೆ. ಈ ಒಂದು ಮಾತುಗಳು ಮಾತಾಡೋದಕ್ಕಾಗಿ ನನಗೆ ಅವಕಾಶ ಕೊಟ್ಟಿರುವ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ನಮಸ್ಕಾರಗಳು. ಜೈ ಭಾರತ ಮಾತೆ, ಜೈ ಕರ್ನಾಟಕ ದೇವಿ.
ಲಡ್ಡು ಉಚಿತ, ಆರೋಗ್ಯ ಖಚಿತ. ಈ ಸಂಜೀವಿನಿ ಲಡ್ಡುವಿನ ಉಪಯೋಗವೇನೆಂದರೆ ಇದು ಶುಗರು, ಬಿ ಪಿ, ಕೊಲೆಸ್ಟ್ರಲ್ಲು, ಕೆಟ್ಟ ಕೊಲೆಸ್ಟ್ರಲ್ನ ರಿಮೂವ್ ಮಾಡಿ ಹೊಸ ಕೊಲೆಸ್ಟ್ರಲ್ನ ಉತ್ಪತ್ತಿ ಮಾಡುತ್ತೆ. ಬ್ಯಾಕ್ ಪೈನ್ ಕಡಿಮೆ ಆಗುತ್ತೆ. ಸರ್ವ ರೋಗಕ್ಕೂ ಮದ್ದು ಅಂದರೆ ಸಂಜೀವಿನಿ ಲಡ್ಡು. ಇದರ ಉಪಯೋಗವನ್ನು ಎಲ್ಲ ಸಾರ್ವಜನಿಕರು ಉಪಯೋಗಿಸ್ಕೊಳ್ಳಬೇಕಾಗಿ ತಮ್ಮಲ್ಲಿ ಚಿಲುಮೆ ಫೌಂಡೇಶನ್ ವತಿಯಿಂದ ಕಳಕಳಿಯ ಮನವಿ. ಇದಕ್ಕೆ ಯಾವ ರೀತಿಯಾದ ವಯಸ್ಸಿನ ಇತಿಮಿತಿ ಇಲ್ಲ, ಯಾರು ಬೇಕಾದ್ರೂ ಇದನ್ನು ಸ್ವೀಕರಿಸಬಹುದು. ಆರೋಗ್ಯ ವೃದ್ಧಿ ಆಗುತ್ತೆ. ಅವಾಗಿಂದ ನಾವೆಲ್ಲ ಎಕ್ಸ್ಪೆಷಲಿ ಇವಾಗ ಕರೋನಾ ಆಯ್ತಲ್ಲ, ಕರೋನಾ ಟೈಮಲ್ಲಿ ತುಂಬ ಜನಕ್ಕೆ ಉಪಯೋಗ ಆಗಿದೆ. ಎಲ್ಲರೂ ಸಾರ್ವಜನಿಕರು ಬಂದು ಎಲ್ಲಿ ಕೊಡ್ತೀರಾ, ಏನು ಕೊಡ್ತೀರಾ, ಯಾವಾಗ ಕೊಡ್ತೀರಾ ಅಂತ ಬೇಡಿಕೆ ಇದೆ. ಅದನ್ನು ಬೇಡಿಕೆಯನ್ನು ನಾವು ನೆರವೇರಿಸಿಕೊಡ್ತಾ ಇದ್ದೀವಿ ಸರ್.
ನಮಸ್ಕಾರ, ರಾಧಾ ಅಂತ. Chilume Ravikumar ಫೌಂಡೇಶನ್ ಕಡೆಯಿಂದ ಎಲ್ಲ ಕಡೆ ತುಂಬ ತುಂಬ ಕಡೆ ರಾಜಾಜಿನಗರ ಸುತ್ತಮುತ್ತ ಕೊಟ್ಕೊಂಡು ಬಂದಿದ್ದಾರೆ ಸಂಜೀವಿನಿ ಲಡ್ಡು. ಇದರಿಂದ ಭಾಳ ಹೆಲ್ತ್ಗೆ ತುಂಬ ಒಳ್ಳೆಯದಾಗುತ್ತೆ. ದೊಡ್ಡೋರಿಂದ ಚಿಕ್ಕೋರವರೆಗೂ ತಗೋಬೋದು ಈ ಲಡ್ಡು ಪ್ರಸಾದ ತಗೋಬೋದು. ಗುರುವಾರ ಪ್ರತಿ ಗುರುವಾರ ಸುತ್ತಮುತ್ತ ಎಲ್ಲ ಕಡೆ ಹೋಗಿ ಪರ್ಚೇಸ್ ಮಾಡಿ ಒಂದು ದಿವಸ ಮುಂದೆಗೆ ಎಲ್ಲ ಎಲ್ಲ ಇವರೂ ಲಡ್ಡು ವಿತರಣೆ ಮಾಡ್ತಾರೆ. ಇದು ತುಂಬ ಹೆಲ್ತ್ಗೆ ಒಳ್ಳೆಯದು. ಮನೇಲಿ ಮಾಡ್ಕೊಂಡು ತಿನ್ಬೋದು. ವಾರದಲ್ಲಿ ಒಂದು ಮೂರಾದರೂ ತಿಂದರೂ ಇನ್ನೂ ತುಂಬ ಒಳ್ಳೆಯದು. ಅದಕ್ಕೋಸ್ಕರ Chilume Ravikumar ಫೌಂಡೇಶನ್ ಕಡೆಯಿಂದ ಭಾಳ ಒಳ್ಳೇದಾಯ್ತೈತೆ ಜನಕ್ಕೆ. ನಿಜವಾಗ್ಲೂ ಈ ಥರ ಯಾವ ಎಂ ಪಿನೂ ಮಾಡಿಲ್ಲ, ಎಮ್ ಎಲ್ ಎನೂ ಮಾಡಿಲ್ಲ, ಕೌನ್ಸಿಲ್ರು ಮಾಡಿಲ್ಲ. ನಿಜವಾಗ್ಲೂ ಹೇಳ್ಬೇಕು ಅಂದರೆ ತುಂಬ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ ಅಣ್ಣ. ಅದೊಂದು ನಮಗೆ ಭಾಳ ಖುಷಿಯಾಗುತ್ತೆ, ಹೆಮ್ಮೆ ಆಗುತ್ತೆ. ನಾವು ಪ್ರತಿ ವಾರ ಬಂದು ಜೊತೇಲಿ ಇರ್ದು ನಾವು ಲಡ್ಡು ವಿತರಣೆ ಮಾಡ್ತೀವಿ.